ಮೆಸೇಜ್ ಕೊಟ್ಟಿರಬೇಕು. ಯಾಕೆಂದರೆ DPR ಅನ್ನೋದು CM ಅವರ ಮೌತ್ ಪೀಸ್, ಅದು ಅವರ ಅಂಡರಲ್ಲಿ ಕೆಲಸ ಮಾಡ್ತಾರೆ. ಅಂದರೆ ಮುಖ್ಯಮಂತ್ರಿ ಏನು ಹೇಳ್ತಾರೋ ಹಂಗೆ ಕೆಲಸ ಮಾಡೋ DPR secretary. DPR ಅವರ ಅಂಡರಲ್ಲಿ ಬರುವಂಥದ್ದು, ಅವರೇ ಅದನ್ನು ಮ್ಯಾನೇಜ್ ಮಾಡ್ತಾರೆ, ಅವರೇ ಅದನ್ನು ನೋಡ್ತಾರೆ, ಅವರೇ ಅದ್ರ ಡೈರೆಕ್ಷನ್ ಕೊಡ್ತಾರೆ. ಇದು ಯಾರೇ CM ಇದ್ದರೂ ಮಾಡುವಂಥದ್ದು. ಅದಾದಮೇಲೆ ಮೆಸೇಜ್ ಬಂದಮೇಲೆ DPR secretary grand ಸ್ಟೆಪ್ಗೆ ಬರ್ತಾರೆ. ಇಲ್ಲಿ ನಮ್ಮ ಸ್ಟೆಪ್ ಹತ್ರ ಬರ್ತಾರೆ, ಗ್ರ್ಯಾಂಡ್ ಸ್ಟೆಪ್ಗೆ ಬರ್ತಾರೆ. ಕಾರ್ಯದರ್ಶಿ ಅವರು ಸತ್ಯವತಿ ಅಂತ ಹೇಳಿ, ಮೇಡಮ್ ಈಗಿಲ್ಲ, ರಿಟೈರ್ಡ್ ಆಗಿರ್ತಾರೆ ಅವರು. ನಾನೇನು ಕಮ್ಮಿ ಅಂತಾರೆ. ಈಗ DK Shivakumar ಎಲ್ಲ ಸ್ಟೇಟ್ಮೆಂಟ್ ಕೊಟ್ಬಿಟ್ರು, ನಾನೇನು ಕಮ್ಮಿ. ಅವರು ಮಾಧ್ಯಮಕ್ಕೆ ಬರ್ತಾರೆ, ಬರಬಾರ್ದು, ಅವರೆಲ್ಲ ಬರಬಾರ್ದು. ಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿ ಇರ್ತಾರೆ, ಕೊಡ್ತಾರೆ ಸ್ಟೇಟ್ಮೆಂಟು. ಅವ್ರು ಬರ್ತಾರೆ, ಅವ್ರು ಹೇಳ್ತಾರೆ ನಮ್ಮೆಲ್ಲರ ಹೆಮ್ಮೆ RCB victory March ವಿಧಾನಸೌಧದಿಂದ ಪ್ರಾರಂಭ ಆಗುತ್ತದೆ. ಅಲ್ಲ, ಸತ್ಯವತಿಯವರು mouthpiece of CM, DPR secretary mouthpiece. Vidhana Soudha ಒಂದು ಐಕಾನ್, ಚಾರಿತ್ರಿಕ ಕಟ್ಟಡ ಆಗಿರುವುದರಿಂದ ಇಲ್ಲಿಂದ ಪ್ರಾರಂಭ ಮಾಡಲು ಇಚ್ಛೆ ಪಟ್ಟಿರುತ್ತಾರೆ. ಮಾನ್ಯ ಮುಖ್ಯಮಂತ್ರಿಯವರ ಆದೇಶದಂತೆ ಪರ್ಮಿಷನ್ ಕೊಟ್ಟಿದ್ದೇವೆ. ಸುಮಾರು 4 ಗಂಟೆಗೆ ಟೀಮ್ ಬರುವ ನಿರೀಕ್ಷೆ ಇದೆ. ಆಗ ಸರ್ಕಾರದ ವತಿಯಿಂದ ಸಣ್ಣ ಒಂದು ಫೆಲಿಸ್ಟೇಷನ್ ಮಾಡಬೇಕೆಂದು ತೀರ್ಮಾನಿಸಲಾಗಿದೆ. 4 ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಜರಿದ್ದು ತಂಡವನ್ನು ಬರಮಾಡಿಕೊಂಡು ಮುಂದಿನ ಕಾರ್ಯಗಳನ್ನು ನಡೆಸಬೇಕು ಎಂಬ ಆಶಯವಿದೆ. ಹೀಗಾಗಿ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಈ ಸಣ್ಣ ಪ್ರೋಗ್ರಾಮನ್ನು ನಾವು ಸ್ಟೆಪ್ ಮೇಲೆ ಮಾಡ್ತೀರಿ ಅಂತ DPR secretary ಮುಖ್ಯಮಂತ್ರಿ ಆದೇಶ ಅಂತ ಹೇಳ್ಬಿಟ್ಟಿದ್ದಾರೆ. ಆದೇಶದ ಮೇಲೆ ಮಾಡಿದ್ರು. ವರದಿಗಾರ ಕೇಳ್ತಾನೆ, ಕ್ರೌಡ್ ಹೇಗೆ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಯಾವ ರೀತಿ ಪಾಸ್ ಇದೆಯಾ ಅಂತ ವರದಿಗಾರ ಮತ್ತೆ DPR secretary ಕೇಳ್ತಾನೆ. ಮೇಡಮ್ ಸತ್ಯವತಿಯವರು, ಇಲ್ಲಿ ಕ್ರೌಡ್ ಬರಬಾರದು, ಎಲ್ಲಿ ಸ್ಟೆಪ್ಸ್ ಮುಂದೆ ಕ್ರೌಡ್ ಬರಬಾರದು. DPR secretary ಸರ್ಕಾರದ ಕಾರ್ಯದರ್ಶಿ, ದಯವಿಟ್ಟು ಇಲ್ಲಿ ಕ್ರೌಡ್ ಬರಬಾರದು, ನಂದ ಒಂದು ಮನವಿ, ಕರ್ನಾಟಕ ಬೆಂಗಳೂರಿನ ಜನ ಸಾಮಾನ್ಯರು ಮತ್ತು RCB fans ಹೇಳುತ್ತಿದ್ದೇನೆ, ಇದು ಕೇವಲ ಸ್ಟಾರ್ಟಿಂಗ್ ಪಾಯಿಂಟ್, ಇದು step starting point, ending point ಎಲ್ಲಿ? ವಿಕ್ಟ್ರಿ ಮಾರ್ಚ್ ಇದೆ, ಸ್ಟೇಡಿಯಂಗೆ ಹೋಗ್ತಾರೆ. ಯಾರು? DPR secretary. ಇವ್ರು ಯಾವ ದೇಶದವರು, ಯಾವ ರಾಜ್ಯದವರು? ಅವರೇ ಸ್ಟೇಟ್ಮೆಂಟ್ ಕೊಟ್ರಲ್ಲ, ಸ್ಟೇಡಿಯಂ ಐತೆ ಅಂತೇಳಿ.
ಮತ್ತೆ ಬೇರೆ ಬೇರೆ ಕಡೆ ಹೋಗುತ್ತಿದ್ದಾರೆ. ಕ್ರೌಡು ಜನಸಾಮಾನ್ಯರು ಇಲ್ಲಿ ಇರುವುದರಿಂದ ಸ್ಟೇಡಿಯಂಗೆ ಹೋಗಬೇಕು, ಇಲ್ಲಿ ಯಾರು ಬರಬಾರ್ದು, ಇಲ್ಲಿ ಯಾರು ಬರಬೇಡಿ, ಎಲ್ಲ ನೀವು ಸ್ಟೇಡಿಯಂಗೆ ಹೋಗಬೇಕು ಅಂತ ಕಳಕಳಿಯಿಂದ ನಾನು ಹೇಳುತ್ತಿದ್ದೇನೆ. ಯಾಕೆಂದರೆ ಇದು ಕೇವಲ ಸ್ಟಾರ್ಟಿಂಗ್ ಪಾಯಿಂಟ್ ಇರುವುದರಿಂದ, ಸೂಕ್ಷ್ಮ ಪ್ರದೇಶ ಇರುವುದರಿಂದ, ಹೈಕೋರ್ಟ್ ಪಕ್ಕದಲ್ಲೇ ಇರುವುದರಿಂದ, ನ್ಯಾಯಾಲಯ ಇರುವುದರಿಂದ ಇರಿ ನಮಗೆ ತೊಂದರೆಗಳು ಆಗುತ್ತಿದೆ. ಹೀಗಾಗಿ ಎಲ್ಲ ಜನತೆ ಸ್ಟೇಡಿಯಂಗೆ ಹೋಗಬೇಕು ಎಂದು ಕಳಕಳಿ. ಗವರ್ನರ್ ಬರಬಹುದು, ಕನ್ಫರ್ಮ್ ಮಾಡಿದ್ದಾರೆ. CM, DCM, minister, ಶಾಸಕರು ಆ ಕಪ್ಪನ್ನು ಮತ್ತೆ ತಂಡಕ್ಕೆ ನೀಡಲಾಗುತ್ತದೆ. ಇದು ನನ್ನ ಹತ್ರ ಹೇಳಿರೋದು ಇಷ್ಟು, ಸತ್ಯವತಿ ಹೇಳಿರೋದು ಇಷ್ಟು ಪೆನ್ ಡ್ರೈವ್ ಇದೆ, ಇಷ್ಟು ನನ್ನ ಹತ್ರ pen drive record pen drive ಇದೆ ನನ್ನ ಹತ್ರ. ಇಷ್ಟು ರೆಕಾರ್ಡ್ ಕೊಡ್ತೀನಿ ನಾನು. ಇದು ನೋಡಿ, ಪೆನ್ ಡ್ರೈವ್ ಇದೆ. ಆ ಅಮ್ಮ ಏನೇನು ಮಾತಾಡಿದ್ದಾರೆ, ಸ್ಟೇಡಿಯಂ ಬನ್ನಿ, ಇಲ್ಲಿ ಬರಬೇಡಿ, ಸ್ಟೇಡಿಯಂ ಬನ್ನಿ ಅಂತ ಹೇಳಿರೋ ಈ ಪೆನ್ ಡ್ರೈವನ್ನು ಕೂಡ ಇಲ್ಲಿಟ್ಟಿದ್ದೇನೆ ನಾನು. ಇಲ್ಲಿ ನನಗೆ ಅರ್ಥ ಆಗದೆ ಇರುವಂಥದ್ದು, ಸ್ಟೇಡಿಯಂಗೆ ಬನ್ನಿ, ವಿಧಾನಸೌಧ ಕೇವಲ ಸ್ಟಾರ್ಟಿಂಗ್ ಪಾಯಿಂಟ್ ಅಂತೂ ಅಧಿಕೃತವಾಗಿ ಒಬ್ಬ ಸೆಕ್ರೆಟರಿ ಅಧಿಕೃತವಾಗಿ ಸ್ಪಷ್ಟನೆ ಕೊಡ್ತಾರೆ. ಪದೇ ಪದೇ ಈ ಚಾನಲ್ ಅವರು ಅದನ್ನೇ ಎಲ್ಲರೂ ಹಾಕಕ್ಕೆ ಶುರುವಾಗ್ತಾರೆ. ಚಾನಲ್ ಅವರು ಎಲ್ಲ ಕಡೆ ಹಾಕಕ್ಕೆ ಶುರುವಾಗ್ತಾರೆ ಚಾನಲ್ ಅವರು. ಇದೊಂದು ನಿಮಗೆ ಸಂಬಂಧಪಟ್ಟಿದ್ದು ಪರಮೇಶ್ವರ್ ಅವರೇ, ಭಾಳ ಇಂಪಾರ್ಟೆಂಟ್ ಇದು, ನಾನು ನಿಮ್ಮ ಗಮನಕ್ಕೆ ತರಬೇಕು ಅಂತ ಹೇಳ್ತಾ ಇದ್ದೀನಿ. ಈ ಗ್ರ್ಯಾಂಡ್ ಸ್ಟೆಪ್ ಮೇಲೆ ಕಾರ್ಯಕ್ರಮ RCB ಅವರು ಬರೆದ ಪತ್ರದ ಆಧಾರದ ಮೇಲೆ, RCB ಅವ್ರ ಪತ್ರ ಆಧಾರದ ಮೇಲೆ DPR secretary ಅವರು ವಿಧಾನಸೌಧದ DCP ಬಿಳಿ ಬಸವನಗೌಡನಿಗೆ ಒಂದು ಇದಾಗ್ತಾರೆ. ಬಿಳಿ ಬಸವನಗೌಡ ಅಲ್ಲ, ಸತ್ಯ ಹೇಳಿದಾನೆ ಅಂತ ಬಿಳಿ ಬಸವನಗೌಡ ಅಂತ ನಾನು ಹೇಳ್ತಾ ಇದ್ದೀನಿ, ಕರಿ ಅಲ್ಲ ಅವನು, ಸತ್ಯ ಹೇಳ್ಬಿಟ್ಟಿದ್ದಾನೆ ಹಂಗೆ. ಯಾಕಂದ್ರೆ ನಾವು ವರದಿ ಹಂಗೆ ಕೊಟ್ಟಿದ್ದಾನೆ ಬಿಳಿ ಬಸವನಗೌಡ, ಕರಿನೇ, ಆದರೆ ಬೆಳ್ಳಿಗೆ ರಿಪೋರ್ಟನ್ನು ಬೆಳ್ಳಿಗೆ ಕೊಟ್ಟಿದ್ದಾನೆ. ಅವನು ಜೂನ್ 4 ಉತ್ತರ ಬರೀತಾನೆ, 10 ಅಂಶಗಳನ್ನು ಸರ್ಕಾರದ ಗಮನಕ್ಕೆ ತರ್ತಾನೆ. ನಮ್ಮ ಪೊಲೀಸು ಇಂಟು ಎಲ್ಲ ಕೂತಿದ್ದಾರೆ ಇಲ್ಲಿ. ಅವನು ಕ್ಲಿಯರಾಗಿ ಬರೀತಾನೆ. ಒಬ್ಬ IAS officer, DCP IAS officer, ತಮಗೂ ಗೊತ್ತಿದೆ, ರೆಸ್ಪಾನ್ಸಿಬಲ್ ಪರ್ಸನ್ ಅವನು. IPS, ಸಾರಿ ತಿದ್ದುಕೊಂಬಿಡಿ, IPS.
ಅವನು ಫಸ್ಟ್ ಪಾಯಿಂಟ್ ಹೇಳ್ತಾನೆ, ಸಿಬ್ಬಂದಿಯ ಕೊರತೆ ಇದ್ದು ಬಂದೋಬಸ್ತ್ ವ್ಯವಸ್ಥೆಗೆ ತೊಂದರೆ ಆಗುತ್ತದೆ. ಫಸ್ಟ್ ಪಾಯಿಂಟ್ ಅವನು ಸರ್ಕಾರಕ್ಕೆ, DPR ಸೆಕ್ರೆಟರಿಗೆ ಬಂದೋಬಸ್ತ್ ವ್ಯವಸ್ಥೆಗೆ ತೊಂದರೆ ಆಗುತ್ತೆ, ಸಿಬ್ಬಂದಿಯ ಕೊರತೆ ಇದೆ ಅಂತ ಹೇಳ್ತಾರೆ. ನಮ್ಮ DPR secretary, chief secretary ಯಾಕೆ ಇದನ್ನ CM ಗಮನಕ್ಕೆ ತರಲಿಲ್ಲ? ವೈ ಯಾಕೆ ತರಲಿಲ್ಲ? Is a responsible person, IPS officer, ಯಾಕೆ ತರಲಿಲ್ಲ ನೀವು? ಅವನು ಇನ್ನೊಂದು ಹೇಳ್ತಾನೆ, ಸಾರ್ವಜನಿಕರನ್ನ ಇದು ಐಕಾನ್ ಇದೆ ಇಲ್ಲಿ, ಸಾರ್ವಜನಿಕರನ್ನ ನಿರ್ಬಂಧ ಮಾಡಬೇಕು ಅಂತ ಹೇಳ್ತಾನೆ. ಅದೇ ಪೊಲೀಸ್ ಆಫೀಸರ್. ನನಗೆ ಇಲ್ಲಿ ನಾನು ಕೆಲಸ ಮಾಡಿದ್ದೀನಿ, ಇಲ್ಲಿರುವಂಥ ಸ್ಟಾಫ್ ಇದಾರಲ್ಲ, ವಿಧಾನಸೌಧದಲ್ಲೇ ಸಾವಿರಾರು ಜನ ಇದ್ದಾರೆ, ಅವರೆಲ್ಲರೂ ನೀವು ಲೀವ್ ಕೊಟ್ಬಿಡ್ಬೇಕು, ಇಲ್ಲ ಅಂದ್ರೆ ಅವರೆಲ್ಲರೂ ಕೂಡ ಹೆಂಡತಿ ಮಕ್ಕಳು ಎಲ್ಲ ಕರ್ಕೊಂಡು ಇಲ್ಲಿಗೆ ಬಂದ್ಬಿಡ್ತಾರೆ, ದಯವಿಟ್ಟು ಅವ್ರನ್ನ ಲೀವ್ ಕೊಟ್ಬಿಟ್ಟು ಕಳಿಸಿ ಅಂತಾನೆ. ಆಮೇಲೆ CCTV camera ಇಲ್ಲ ಇಲ್ಲಿ, CCTV ಕ್ಯಾಮ್ರಾಗಳ ಕೊರತೆ ಇದೆ, ಇಮಿಡಿಯೇಟ್ ಆಗಿ CCTV camera ಹಾಕ್ಸ್ಬೇಕು ಅಂತಾರೆ. ಯಾಕೆ? ಟೈಮೇ ಇಲ್ಲ, ಕ್ಯಾಮ್ರಾ ತರೋದೆಲ್ಲಿ, ಪರ್ಚೇಸ್ ಮಾಡೋದಲ್ಲಿ, ಟೆಂಡರ್ ಕರೆಯೋದಲ್ಲಿ, ಅದು ಅಪ್ರೂವಲ್ ಆಗೋದಲ್ಲಿ, ಅದ್ರ ಮೇಲೆ ಅವ್ಯವಹಾರದ ಕೇಸ್ಗಳೆಷ್ಟು ತರಬೇಕು ಅಂತ ಹೇಳ್ತಾನೆ. ಆಮೇಲೆ ಪರಮೇಶ್ವರ್ ಅವರೇ, ನಿಮ್ಮ ಅವ್ನು ಬರೀತಾನೆ, ವಿದ್ಯುತ್ ಉಪಕರಣ ಬಳಕೆ ಬಗ್ಗೆ ಫಿಟ್ನೆಸ್ ಪರಿಬೇಕು ಅಂತ ಹೇಳ್ತಾನೆ. ನಾನು ಸರ್ಕಾರನ ಕೇಳ್ತಾ ಇದ್ದೀನಿ, ಈ ವಿದ್ಯುತ್ ಉಪಕರಣ ಪರ್ಮಿಷನ್ ತಗೊಂಡಿದ್ದೀರಾ ಈ ಕಾರ್ಯಕ್ರಮಕ್ಕೆ?
ರಂಗನಾಥ್.
ಇದ್ರೆ ಸದನದ ಮುಂದೆ ಇಡಿ, ಸದನ ಮುಂದೆ ಇಡಿ. ಮತ್ತೆ ಇಲ್ಲಿ RCB ಜನ ಜಾಸ್ತಿ ಬರೋದ್ರಿಂದ.